ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to Come Back Voice YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಷಯ ನಂಬಿಕೆ ಗೆಲುವು. ನಂಬಿಕೆ ಇದು ಕಣ್ಣಿಗೆ ಕಾಣಿಸೋದೇನಲ್ಲ, ಆದರೆ ಹೃದಯಕ್ಕೆ ಶಕ್ತಿ ಕೊಡೋ ಬೆಳಕು. ಲೋಕ ನಿನ್ನ ವಿರುದ್ಧ ನಿಂತರೂ, ಎಲ್ಲ ಬಾಗಿಲುಗಳು ಮುಚ್ಚಿದ್ರೂ, ಒಂದು ನಂಬಿಕೆ ನಿನ್ನೊಳಗಿದ್ದರೆ ಅದು ನಿನ್ನನ್ನು ಎತ್ತಿ ನಿಲ್ಲಿಸುತ್ತೆ. ನಂಬಿಕೆ ಅಂದರೆ ಸಾಧ್ಯವಿಲ್ಲ ಅನ್ನೋರ ಮುಂದೆ ಸಾಧ್ಯವೆಂದು ತೋರಿಸೋ ಒಂದು ಶಕ್ತಿ, ಸೋಲಿನ ಮಧ್ಯೆ ಗೆಲುವಿನ ದಾರಿ ತೋರಿಸೋ ಒಂದು ಬೆಳಕು. ನಂಬಿಕೆಗೆ ಎಷ್ಟು ಶಕ್ತಿ ಇದೆ ಅನ್ನೋದನ್ನು ಒಂದು ಚಿಕ್ಕ ಕಥೆಯ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ, ಕೇಳಿ. ಒಂದು ಹಳ್ಳಿಯಲ್ಲಿ ರವಿ ಅನ್ನೋ ಯುವಕ ಇದ್ದ. ಅವನ ಜೀವನ ಸುಲಭವಾಗಿರಲಿಲ್ಲ. ಎಷ್ಟೇ ಕೆಲಸ ಮಾಡಿದರೂ ಸೋಲೇ ಸಿಗುತ್ತಿತ್ತು. ಜನರು ಅವನನ್ನು ನೋಡಿ ನಗುತ್ತಾ, ನೀ ಏನು ಸಾಧಿಸೋದೇ ಇಲ್ಲ ಅಂತ ಹೇಳ್ತಿದ್ರು. ಅವನಿಗೆ ಬರ್ತಾ ಬರ್ತಾ ತನ್ನ ಮೇಲೆ ತನಗೆ ನಂಬಿಕೆ ಕಡಿಮೆ ಆಗ್ತಾ ಬಂತು. ಒಂದಿನ ಅವನು ಹಳ್ಳಿಯ ವೃದ್ಧ ಗುರುಗಳ ಬಳಿ ಹೋದ. ಗುರುಗಳೇ, ನಾನು ಎಷ್ಟೇ ಪ್ರಯತ್ನ ಮಾಡಿದರೂ ಏಕೆ ಗೆಲ್ಲಲಾಗುತ್ತಿಲ್ಲ ಎಂದು ಕಣ್ಣೀರು ಹಾಕುತ್ತಾ ಕೇಳ್ದ. ಗುರುಗಳು ನಗುತ್ತಾ ಒಂದು ಬೀಜವನ್ನು ಅವನ ಕೈಗೆ ಕೊಟ್ಟು ಹೇಳಿದರು, ಈ ಬೀಜವನ್ನಿಟ್ಟು ಪ್ರತಿದಿನ ನೀರು ಹಾಕು. ಕೆಲವು ದಿನಗಳಲ್ಲಿ ಅದರಿಂದ ದೊಡ್ಡ ಮರ ಬೆಳೆಯುತ್ತದೆ. ಆದರೆ ಮೊದಲೇ ನೀನು ಮರದ ಮೇಲೆ ನಂಬಿಕೆ ಇಟ್ಕೊಂಡಿರಬೇಕು. ರವಿ ಪ್ರತಿದಿನ ಬೀಜಕ್ಕೆ ನೀರು ಹಾಕ್ತಿದ್ದ. ದಿನಗಳು ಹೋದವು, ವಾರಗಳು ಹೋದವು, ಏನೂ ಆಗಲಿಲ್ಲ. ಆದರೆ ಅವನು ನಂಬಿಕೆ ಕಳ್ಕೊಳ್ಳಿಲ್ಲ. ಕೊನೆಗೆ ಒಂದು ಚಿಗುರು ಮಣ್ಣನ್ನು ಹೀರಿ ಹೊರಬಂತು. ಇಂದು ಆ ಚಿಗುರು ದೊಡ್ಡ ಮರವಾಗಿ ಹಳ್ಳಿ ಜನರಿಗೆ ನೆರಳು, ಆಶ್ರಯನ ಕೊಡ್ತಿದೆ. ರವಿ ತನ್ನ ಜೀವನ ಪಾಠವನ್ನು ಹೀಗೆ ಹೇಳ್ತಾನೆ, ನಂಬಿಕೆ ಇದ್ದರೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ನಂಬಿಕೆ ಇರೋವನು ಪುನಃ ಎದ್ದು ನಿಲ್ತಾನೆ. ಮರಿಬೇಡ ಗೆಳೆಯ, ನಿನ್ನೊಳಗಿನ ನಂಬಿಕೆಗೆ ಮಿತಿ ಇಲ್ಲ. ಇಂದು ಒಂದು ಹೆಜ್ಜೆ ಇಡು, ನಾಳೆ ಅದು ನಿನ್ನ ಜೀವನವನ್ನೇ ಬದಲಾಯಿಸುತ್ತೆ. ಇವತ್ತಿನ ವಿಷಯದ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ. ಹಾಗೆ ಕಮ್ ಬ್ಯಾಕ್ ಯಾರಾಗಿದ್ದೀರಾ ಅಂತಲೂ ಮೆನ್ಷನ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಹೊಸ ವಿಷಯದೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಗುಡ್ ಬಾಯ್.